ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ. ಕೆಲವರು ಪ್ರಶ್ನೆಗಳನ್ನು ಕೇಳಿದ್ದೀರಾ, WhatsApp Voice ಮೆಸೇಜ್ ಕಳಿಸಿದ್ದೀರಾ, ಕೆಲವರು Text ಮೆಸೇಜ್ ಕಳಿಸಿದ್ದೀರಾ. ಗುರುಗಳೇ, ನಮಗೆ ಮನೆ ದೇವರು ಗೊತ್ತಿಲ್ಲ, ಸೊ ದಯವಿಟ್ಟು ಈ ಮನೆ ದೇವರ ಹೇಗೆ ಕಂಡುಹಿಡ್ಕೊಳ್ಳೋದು ಅದನ್ನು ದಯವಿಟ್ಟು ತಿಳಿಸಿ ಅಂತ. ಸ್ನೇಹಿತರೆ, ನಾವು ಯಾವುದೇ ವಸ್ತುಗಳನ್ನು ಕಳೆದೋದಾಗ ಅದನ್ನು ಹುಡ್ಕೋ ಪ್ರಯತ್ನ ಮಾಡ್ತೀರಿ. ಕೀಯಲ್ಲೋ ಬಿಟ್ಬಿಟ್ಟಿರ್ತೀರಿ, ಹುಡ್ಕಾಡ್ತೀರಿ. ಮನೆಯಲ್ಲಿ ಪರ್ಸೆಲ್ಲೋ ಮರ್ತು ಬಿಟ್ಟಿರ್ತೀರಿ, ಹುಡ್ಕಾಡ್ತೀರಿ. ಏನನ್ನೋ ಮರ್ತು ಬಿಟ್ಟಿರ್ತೀರಿ, ಅದು ಎಲ್ಲಿ ಇಟ್ಟಿರ್ತೀರಿ ಅಂತ ಜ್ಞಾಪಕ ಇರಲ್ಲ. ಆದರೆ ನಮ್ಮ ಕೈಯಲ್ಲಿತ್ತು, ಇವಾಗ ನಮ್ಮ ಕೈಯಲ್ಲಿ ಇಲ್ಲ. ಅದೇ ರೀತಿ ಕೆಲವ್ರಿಗೆ ಮನೆ ದೇವರು ಗೊತ್ತಿರೋದಿಲ್ಲ. ಅದನ್ನು ಸುಮ್ಮನೆ ನಾನು ನಿಮಗೆ ಯಾವುದು ಮನೆ ದೇವರು ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಅದಕ್ಕೊಂದು ಸಿಸ್ಟಮ್ ಆ್ಯಂಡ್ ಪ್ರೋಸೆಸ್ ಅಂತಿದೆ, ಅದ್ರ ಮೂಲಕ ನಾವು ಕಂಡುಹಿಡ್ಕೊಳ್ಬಹುದು. ನಾನು ನಿಮಗೆ ಇವತ್ತು ನಾನು ಈ ರೀತಿ ಮನೆ ದೇವ್ರಿಗೆ ಗೊತ್ತಿಲ್ಲದೆ ಇರೋರಿಗೆ ಹೇಗೆಲ್ಲ ಅವ್ರಿಗೆ ಮನೆ ದೇವರು ಯಾವುದು ಅಂತ ಹೇಳಿರೋದನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ. ಮೊದಲನೇದು, ಹಿಪ್ನೋಥೆರಪಿ ಮೂಲಕ ಈ ಒಂದು ಸಮಸ್ಯೆಗೆ ಪರಿಹಾರಗಳನ್ನು ಕಂಡುಕೊಳ್ಬಹುದು. ಒಂದು ಗಂಡ ಹೆಂಡತಿ ಮಗು, ಅವರು ಯಾವುದೋ ಒಂದು ದೇವಸ್ಥಾನ ದೇವರನ್ನ ಇಟ್ಕೊಂಡು ಪೂಜೆ ಮಾಡ್ತಾವ್ರೆ. ಅವ್ರಿಗೆ ಮನೆ ದೇವರು ಯಾವುದು ಅಂತ ಗೊತ್ತಿಲ್ಲ. ಅವರಪ್ಪನಿಗೆ ಒಟ್ಟು 4 ಜನ ಮಕ್ಕಳು, 3 ಜನ ಹೆಣ್ಣು ಮಕ್ಕಳು, ಒಬ್ಬ ಗಂಡು ಮಗ. ಗಂಡು ಮಗನಿಗೆ ಮದುವೆ ಆಗಿದೆ, ಮಕ್ಕಳಿಲ್ಲ. ಇದೊಂದು ಸಮಸ್ಯೆ ದೊಡ್ಡದಾಗಿರೋದ್ರಿಂದ ಈ ಸಮಸ್ಯೆಗೆ ಪರಿಹಾರ ಬೇಕು ಅಂದರೆ ನಾನು ಮನೆ ದೇವರನ್ನು ಅವ್ರು ಕಂಡುಹಿಡಿಬೇಕು. ಬಟ್ ಅವ್ರದ್ದು ಮನೆ ದೇವರು ಯಾವುದು ಅಂತ ಗೊತ್ತಿಲ್ಲ. ಕೇಳಪ್ಪ ನಿಮ್ಮ ಅಜ್ಜಿಗೆ ಅಥವಾ ಊರಿನಲ್ಲಿ ಯಾರ್ಯಾರು ಇರ್ತಾರೋ ಅವ್ರಿಗೆಲ್ಲ ಒಂದ್ಸಲ ಕೇಳು ಅಂತ. ಇಲ್ಲ, ಕೇಳದೆ ಗುರುಗಳೇ, ಬಟ್ ಯಾವುದಕ್ಕೂ ಮನೆ ದೇವ್ರಿಗೆ ಯಾವುದು ಅಂತ ಗೊತ್ತಿಲ್ಲ. ಈಗ ಆತನ ತಂಗಿ ಮಗಳು ಚಿಕ್ಕ ಹುಡುಗಿ, ಒಂದು 12-13 ವರ್ಷ ಹುಡುಗಿ. ಆ ಹುಡುಗಿಗೆ ಇಲ್ಲಿ ಆಫೀಸಿಗೆ ಕರ್ಕೊಂಡು ಬಂದು ಹಿಪ್ನೋಥೆರಪಿ ಮಾಡಿ, ಆ ಹಿಪ್ನೋಥೆರಪಿ ಅಂದರೆ ಪಾಸ್ಟ್ ಲೈಫ್ ರಿಗ್ರೆಷನ್ ಥೆರಪಿ ಅಂತ ಹೇಳ್ತಾರೆ. ಇದರಲ್ಲಿ ಪ್ರತ್ಯಾವರ್ತನ ಚಿಕಿತ್ಸೆ ಅಂದರೆ ಪೂರ್ವ ಪುನರ್ಜನ್ಮಕ್ಕೆ ಕರ್ಕೊಂಡು ಹೋಗೋದು, ಅಂದರೆ ಹಿಂದೆ ಗತಜನ್ಮಕ್ಕೆ ಕರ್ಕೊಂಡು ಹೋಗುವಂತಹ ಒಂದು ಕ್ರಿಯೆ. ಅದು ಹಂತ ಹಂತವಾಗಿ ಮಾಡ್ತಾ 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 ಆ ಮಗು ಟ್ರಾನ್ಸ್ಗೆ ಕನೆಕ್ಟ್ ಆದ್ಲು. ಯಾವಾಗ ಟ್ರಾನ್ಸ್ಗೆ ಕನೆಕ್ಟ್ ಆಗ್ತಾಳೋ ಎಲ್ಲವೂ ಕೂಡ ಗೋಚರ ಆಗುತ್ತೆ. ಅವರ ತಾತ ಯಾರು, ಮುತ್ತಾತ ಯಾರು, ಮುತ್ತಾತನವರ ಅಪ್ಪ ಯಾರು, ಎಲ್ಲವನ್ನ ಆ ಮಗು ಒಂದೊಂದಾಗಿ ಬಿಡಿಸಿ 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 ಹೇಳಿದ್ಲು. ಆಗ ತಾತನನ್ನು ಕೇಳಿದಾಗ, ನಿನ್ನ ಮಗು ಅಂದರೆ ನಿಮ್ಮ ಮನೆ ದೇವರು ಯಾವುದು ಅಂತ ಆ ತಾತ ಹೇಳ್ದ. ಅಂದರೆ ಈ ಮಕ್ಕಳಿಲ್ವಲ್ಲ, ಈತನ ತಾತ, ಇವರಪ್ಪ ಗೊತ್ತು, ತಾತ ಯಾರು ಅಂತ ಗೊತ್ತು, ಬಟ್ ಅದು ಏನು ಎತ್ತ ಅಂತ ಗೊತ್ತಿರಲಿಲ್ಲ. ಪೂರ್ತಿ ಕರೆಕ್ಟಾಗಿ ಇಂತಿಂಥ ಜಾಗ, ಇಂತಿಂಥ ಸ್ಥಳದಲ್ಲಿ ಇದೇ ನಮ್ಮ ಮನೆ ದೇವರು, ಇದು ವಂಶ ವಂಶಗಳಿಂದ ನಾವು ಇದನ್ನು ಮಾಡ್ಕೊಂಡು ಬಂದಿದ್ದೀರಿ. ಮಧ್ಯದಲ್ಲಿ ನಿಮ್ಮ ತಂದೆ ಕಾರಣನೂ ಹೇಳ್ದ, ಯಾತಕ್ಕೋಸ್ಕರ ನಿಮಗೆ ಮನೆ ದೇವರು ಗೊತ್ತಿಲ್ಲ ಅಂತ. ಏನೋ ಆಕ್ಸಿಡೆಂಟ್ ಆಗಿ, ಈಗ ಹೇಳ್ತಾರೋಂಥ ತಾತನ ಮಗ ಆಕ್ಸಿಡೆಂಟ್ ಆಗಿ ನಾನಿನ್ಮೇಲೆ ಮನೆ ದೇವ್ರನ್ನ ಹೇಳೋದಿಲ್ಲ ಅಂತೇಳಿ ಆತ ಹೇಳಿರಲಿಲ್ಲ. ಅವನಿಗೆ ಅವ್ರ ಮಗ ಹೇಳಲಿಲ್ಲ, ಮಗನಿಗೂ ಹೇಳಲಿಲ್ಲ, ಮೊಮ್ಮಗನಿಗೂ ಹೇಳಲಿಲ್ಲ. ಆದ್ದರಿಂದ ಇವರೆಲ್ಲ ಮರ್ತೋಗ್ಬಿಟ್ಟಿದ್ದಾರೆ. ಸೊ ಇದು ಆ ಹುಡುಗಿಯಿಂದ ಬಂದಂತಹ ಉತ್ತರ. ಈಗ ಆ ಒಂದು ಮನೆ ದೇವರು ಕಂಡಂಥ ನಂತರ ನೆಕ್ಸ್ಟ್ ಈತನಿಗೆ ಮಕ್ಕಳಾಗೋದಕ್ಕೆ ಏನು ಪರಿಹಾರ ಅನ್ನೋದನ್ನು ನಾನು ಶ್ರೀಚಕ್ರ ಒಂದು ಸ್ಥಾಪನೆ ಮಾಡಿ ಅವರ ಮನೆಯಲ್ಲಿ ಕೆಲವೊಂದು ಯೋಗ ಕ್ರಿಯೆಗಳನ್ನು ಹೇಳಿಕೊಟ್ಟು ಆ ಶ್ರೀಚಕ್ರದಿಂದ ಬಂದಂತಹ ಪರಿಹಾರಗಳನ್ನು ನಾನು ಅವ್ರಿಗೆ ಮಾಡಿ ಈಗ ಮಗು ಆಗಿದೆ. ಅದೇ ರೀತಿ ನೀವು ಅಷ್ಟೇ ಮನೆ ದೇವರನ್ನು ಕಂಡುಕೊಳ್ಳೋದಕ್ಕೆ ಹಲವಾರು ದಾರಿಗಳಿದೆ. ಒಂದು ಹಿಪ್ನೋಥೆರಪಿ ಇರ್ಬೋದು, ಇನ್ನೊಂದು ಶ್ರೀಚಕ್ರ ಯೋಗ ಕ್ರಿಯೆ ಇರಬಹುದು, ಅಥವಾ ನಾನಿಲ್ಲಿ ಬಂದಾಗ ನಿಮಗೆ ಕೆಲವೊಂದು ವಸ್ತುಗಳನ್ನು ಕೊಡ್ತೀನಿ, ಆ ಧ್ಯಾನ ಕ್ರಿಯೆಗಳನ್ನು ಹೇಳ್ಕೊಡ್ತೀನಿ. ಅದನ್ನು ನೀವು ಮಾಡಿದಾಗ ನೀವೇ ನನಗೆ ಉತ್ತರಗಳನ್ನು ಹೇಳ್ತೀರಾ, ಹೀಗಿದೆ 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 ಅಂತ. ಆ ಉತ್ತರಗಳು ಕೆಲವೊಂದು ಒಗಟಾಗಿರೋದ್ರಿಂದ ಅದನ್ನು ನಿಮಗೆ ಬಿಡಿಸೋದಕ್ಕಾಗೋದಿಲ್ಲ. ನನ್ನ ಹತ್ರ ಬಂದರೆ ಎಲ್ಲವನ್ನು ಬಿಡಿಸಿ ನಿಮಗೆ ಹೇಳಬಹುದು. ಮೂಲವಾಗಿ ನಿಮಗೆ ಈ ಒಂದು ಯಾರ್ಯಾರಿಗೆ ಮನೆ ದೇವರು ಗೊತ್ತಿಲ್ಲ, ಆ ಮನೆ ದೇವರು ಯಾವುದು ಅನ್ನೋದನ್ನು ತಿಳ್ಕೊಳ್ಳುವಂತಹ ಕುತೂಹಲ, ಆಸಕ್ತಿ ನಿಮಗಿದ್ರೆ ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡಿ. ಡೆಫಿನೆಟ್ಲಿ ನಿಮ್ಮ ಒಂದು ನಾನು ಹೇಳೋ ಕ್ರಿಯೆಗಳಲ್ಲಿ ಒಂದು 3-4 ಹಾದಿಗಳಿದೆ, ಯಾವುದು ನಿಮಗೆ ಸೂಕ್ತವಾಗುತ್ತೆ ಅದನ್ನು ನಾನು ನಿಮಗೆ ಸೂಚಿಸ್ತೀನಿ. ಅದರಿಂದ ಖಂಡಿತವಾಗ್ಲೂ ನಿಮಗೆ ಸುಮಾರು ಒಂದು 21ರಿಂದ 48 ದಿವಸದ ಒಳಗಡೆ ನಿಮ್ಮ ಮನೆ ದೇವರನ್ನು ಕಂಡಿಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಆ ಎಲ್ಲ ಕ್ರಿಯೆಗಳಲ್ಲೂ ನಿಮಗೆ ಸೂಟೇಬಲ್ ಆಗುವಂಥದ್ದನ್ನು ಹೇಳ್ಕೊಡ್ತೀನಿ. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿದ್ದರೂ ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಪೂರ್ವಾಪರಗಳನ್ನು, ಹಿನ್ನೆಲೆಯನ್ನು ತಿಳಿದ ನಂತರ ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಅದಕ್ಕೆ ಪರಿಹಾರ ಮತ್ತು ಮುಂದಿನ ಹೆಜ್ಜೆ ಇಡೋದಕ್ಕೆ ಮಾರ್ಗದರ್ಶನವೂ ಕೂಡ Subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ WhatsApp ನಂಬರ್ Voice ಮೆಸೇಜು ಕೂಡ ಕಳಿಸಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.